ಎಲ್ರಿಗೂ ನಮಸ್ಕಾರ. Peaceful Path Yoga ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇವತ್ತು ನಾನು ಬೋರಲು ಮಲಗಿ ಮಾಡ್ತಕ್ಕಂತಹ ಉಸಿರಾಟದ ವ್ಯಾಯಾಮದಲ್ಲಿ ನಿಮಗೆ ವಿಭಿನ್ನ ಪ್ರಕಾರದ ಶಲಭಾಸನವನ್ನು ಹೇಳ್ಕೊಡ್ತೀನಿ. ಶಲಭಾಸನ ಮಾಡ್ಕೊಳ್ಳೋದ್ರಿಂದ ನಮ್ಮ ಕೆಳಸೊಂಟದ ಭಾಗವನ್ನು ಸದೃಢಗೊಳಿಸ್ಬೋದು, ಅದರ ಜೊತೆಗೆ ದೇಹದ ಸದೃಢತೆಯನ್ನು ಹೆಚ್ಚಿಸ್ಕೊಳ್ಳೋಣ ಅಂತ ಹೇಳ್ತಾ ಬನ್ನಿ ಜೊತೆಗೆ ಮಾಡ್ಕೊಳ್ತಾ ಹೋಗೋಣ.
ಮಕರಾಸನ ಸ್ಥಿತಿಯಿಂದ ನಿಮ್ಮೆರಡು ಕೈಗಳನ್ನು ಹಿಡ್ಕೊಳ್ಳಿ, ಕಾಲುಗಳನ್ನು ಹತ್ರ ತೆಗೆದುಕೊಂಡು ಬಂದು ನಿಮ್ಮ ಎದೆಯ ಭಾಗದಲ್ಲಿ ಕೈಯನ್ನಿಟ್ಟು ಚಿನ್ ಆನ್ the ground, ಗದ್ದವನ್ನು ನೆಲಕ್ಕೆ ತಾಗಿಸಿ ಇನ್ಹೀಲ್ ಮಾಡ್ತಾ ಬಲಗಾಲನ್ನೆತ್ತಿ ಎಕ್ಸೇಲ್ ಡೌನ್. ಈಗ ಆಪೋಸಿಟ್ ಸೈಡು ಇನ್ಹೀಲ್ ಎಡಗಾಲು, ಎಕ್ಸೇಲ್ ಇಳಿಸಿ, inhale deeply, exhale, inhale, exhale, inhale, exhale, inhale, exhale. ಹೀಗೆ ನಿರಂತರವಾಗಿ ಶಲಭಾಸನ ಸ್ಥಿತಿಯನ್ನು ಮಾಡ್ಕೊಳ್ಳೋದ್ರಿಂದ ನಮ್ಮ ಕೆಳಸೊಂಟದ ಭಾಗದ ನೋವನ್ನು ನಿವಾರಿಸ್ಕೊಳ್ಳೋದ್ರ ಜೊತೆಗೆ ನಮ್ಮ ಪುಷ್ಯ ಮತ್ತು ಸೊಂಟದ ಭಾಗದ ಕೊಬ್ಬಿನಾಂಶವನ್ನು ಕರಗಿಸ್ಕೊಳ್ಬೋದು. ಅದಾದ ನಂತರ ನಿಧಾನವಾಗಿ ಸಮಾಸನ ಸ್ಥಿತಿಗೆ ಬಂದ್ಬಿಡೋಣ. ಹೀಗೆ ಪ್ರತಿದಿನ ಶಲಭಾಸನ ಮಾಡ್ಕೊಳ್ಳಿ. ಮಾಡ್ಕೊಳ್ಳೋದ್ರಿಂದ ನಮ್ಮ ದೇಹ ಮತ್ತು ಮನಸ್ಸನ್ನು ಶಾಂತವಾಗಿಡ್ಬೋದು, ಅದರ ಜೊತೆಗೆ ಮಾನಸಿಕ ನೆಮ್ಮದಿಯನ್ನು ಪಡ್ಕೊಳ್ಬೋದು ಅಂತೇಳಿ ಎಲ್ರಿಗೂ ನಮಸ್ಕಾರ.